ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಮ್ಯಾಜಿಕ್ ಫರ್ಟಿಲೈಸರ್ನ ನಿಮಗೆ ಹೇಳ್ತೀನಿ. ಅದು ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ಇಮಿಡಿಯೇಟಾಗಿ ಗಿಡಗಳಿಗೆ ಕೊಡುವಂಥದ್ದು, ಯಾವುದೇ ಫರ್ಮೆಂಟ್ ಮಾಡೋ ರೀತಿ ಯಾವುದೂ ಇರೋದಿಲ್ಲ ಈ ಫರ್ಟಿಲೈಸರಲ್ಲಿ. ತುಂಬ ಈಸಿಯಾಗಿ ನೀವು ಇದನ್ನು ರೆಡಿ ಮಾಡ್ಕೋಬೋದು, ಹಾಗೆ ನಿಮ್ಮ ದಾಸವಾಳ ಗಿಡಕ್ಕೆ ಕೊಡ್ಬೋದು. ಯಾವ ರೀತಿಯಾದಂಥ ದಾಸವಾಳ ಗಿಡಕ್ಕೆ ಕೊಡಬೇಕು ಅಂತಂದರೆ, ಹೂಗಳು ಬರ್ತಾ ಇಲ್ಲ, ಮೊಗ್ಗುಗಳೇ ಬರ್ತಾ ಇಲ್ಲ ಅನ್ನೋ ಗಿಡಕ್ಕೂ ಕೊಡ್ಬೋದು. ಆಲ್ರೆಡಿ ಹೂಗಳು ಬರ್ತಾ ಇದೆ ಆದರೆ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದೆ ಅನ್ನೋ ಗಿಡಗಳಿಗೂ ಕೊಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ನೀವು, ಒಂದೇ ಗಿಡದಲ್ಲಿ ಎಷ್ಟೊಂದು ಹೂಗಳು, ಎಷ್ಟೊಂದು ಮೊಗ್ಗುಗಳು ಬರ್ತಾನೇ ಇರುತ್ತೆ. ನಾನು ಯಾವ ರೀತಿ ಇದನ್ನು ಕೇರ್ ಮಾಡ್ತೀನಿ ಅಂತಂದರೆ, ತುಂಬ ಚೆನ್ನಾಗಿರುವಂಥ ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನೇ ನಾನು ಈ ಗಿಡಗಳಿಗೆ ಕೊಡುವಂಥದ್ದು. ಕೆಮಿಕಲ್ ಫರ್ಟಿಲೈಸರ್ನ ಆದಷ್ಟು ಕಡಿಮೆ ಮಾಡಿ, because chemical fertiliser ಕೊಟ್ಟ ತಕ್ಷಣ ಹೂಗಳೇನೋ ಬರುತ್ತೆ, ಆದರೆ ಗಿಡದ ಬೆಳವಣಿಗೆಗೆ ಅಫೆಕ್ಟ್ ಆಗುತ್ತೆ, ಗಿಡ ಸತ್ತು ಹೋಗುತ್ತೆ. ಸ್ವಲ್ಪ ದಿನದ ಮಟ್ಟಿಗೆ ನಿಮಗೆ ಅನ್ನಿಸ್ಬೋದು ಕೆಮಿಕಲ್ ಫರ್ಟಿಲೈಸರ್ ತುಂಬ ಈಸಿಯಾಗಿ ಹೂಗಳನ್ನ ಕೊಡುತ್ತೆ ಅಂತ, ಬಟ್ ಅದ್ರದ್ದು ಎಫೆಕ್ಟ್ ಲಾಂಗ್ ಟೈಮ್ ಇರುತ್ತೆ. ಸೊ ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ದಾಸವಾಳ. ಇದು ರೆಡ್ ಕಲರ್ ಆಗಿರುವಂಥ ದಾಸವಾಳ, ತುಂಬ ಹೂಗಳನ್ನ ಕೊಡುತ್ತೆ. ಹಾಗೆ ಇಲ್ಲೊಂದು ಚಿಕ್ಕ ಗಿಡನ ನೀವು ನೋಡ್ತಾ ಇರ್ಬೋದು. ಈ ದಾಸವಾಳ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳು, ಎಲೆಗಳಿಗಿಂತ ಮೊಗ್ಗುಗಳೇ ಜಾಸ್ತಿ ಇದೆ ಈ ಗಿಡದಲ್ಲಿ. ಹಾಗೆಯೇ ಇಲ್ಲಿ ನೋಡಿ ಒಂದು pink colour, darkish pink colour ಅಂತ ನಾವೇನು ಕರಿತೀವಿ, ಆ ರೀತಿಯಾದಂಥ ಈ ಗಿಡ ದಾಸವಾಳ ಗಿಡ ತುಂಬ ಚೆನ್ನಾಗಿ, ಅದರಲ್ಲೂ ತುಂಬ ದೊಡ್ಡದಾಗಿ, ಇಲ್ಲಿ ಸ್ಕ್ರೀನ್ ಮೇಲೆ ನಿಮ್ಗೆ ಕಾಣಿಸುತ್ತೆ ಅನ್ಕೋತೀನಿ, ತುಂಬ ದೊಡ್ಡದಾಗಿ ಹೂಗಳನ್ನ ಕೊಡುವಂಥದ್ದು. ಸೊ ಇದು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನಾವು ನರ್ಸರಿಯಿಂದ ತಂದಮೇಲೆ ಸುಮ್ಮನೆ ಅದು ಹೂಗಳನ್ನ ಕೊಡೋದಿಲ್ಲ, ಅದರಲ್ಲಿ ಎಷ್ಟು ಮೊಗ್ಗುಗಳಿರುತ್ತೋ ಅಷ್ಟು ಹೂಗಳನ್ನ ಕೊಡುತ್ತೆ. ಅದಾದಮೇಲೂ ಬರಬೇಕು, ಅದಾದಮೇಲೂ ಗಿಡದ ಬೆಳವಣಿಗೆ ಆಗಬೇಕು ಅಂದರೂ ನಮ್ಮ ಎಫರ್ಟ್ ಹಾಕಲೇಬೇಕಾಗುತ್ತೆ. ಹೆಚ್ಚಾಗಿ ಹೂವಿನ ಗಿಡಗಳಿಗೆ ನಾವು ಎಫರ್ಟ್ನ ಕೊಡಬೇಕಾಗುತ್ತೆ, because ಹೂವಿನ ಗಿಡಗಳು ತುಂಬ ಫರ್ಟಿಲೈಸರ್ನ ಕೇಳುವಂಥದ್ದು, ತುಂಬ ಫೀಡ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದು ಮೊಗ್ಗುಗಳಿದೆ ಈ ಗಿಡದಲ್ಲಿ ಅಂತಂದರೆ, ಇನ್ನೇನು ಕಂಟಿನ್ಯೂಯಸ್ ಆಗಿ 2-3 ದಿನಕ್ಕೆ ಹೂಗಳು ಅರಳ್ತಾನೆ ಹೋಗುತ್ತೆ ಅನಿಸುತ್ತೆ, ಅಷ್ಟೊಂದು ಮೊಗ್ಗುಗಳಿದೆ. ಸೊ ತುಂಬ ಚೆನ್ನಾಗಿ ಇದನ್ನು ನಾವು ಕೇರ್ ಮಾಡಿದರೆ ಅದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ದಾಸವಾಳ ಗಿಡಕ್ಕೆ ಬೇಕಾಗಿರುವಂಥ ಕೆಲವೊಂದು ನೀಡ್ಸನ್ನು ನಾನು ಹೇಳ್ಬಿಡ್ತೀನಿ. ಫಸ್ಟಿಗೆ ದಾಸವಾಳ ಗಿಡಕ್ಕೆ ಬಿಸಿಲು ಬೇಕು. ಬಿಸಿಲು 5ರಿಂದ 6 ಗಂಟೆ ಬಿಸಿಲು ಬೇಕೇ ಬೇಕು. ನೀವು ನೆರಳಲ್ಲಿ ಇಟ್ಟು ಅದನ್ನು ಹೂಗಳನ್ನ ಕೊಡು ಅಂತಂದರೆ ಅದು ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಗಿಡನ ನೀವು ಇವತ್ತೇ ಶಿಫ್ಟ್ ಮಾಡ್ಕೊಬಿಡಿ. ನೆರಳಲ್ಲಿದ್ದರೆ ಬಿಸಿಲಿಗೆ ಶಿಫ್ಟ್ ಮಾಡ್ಕೊಳ್ಳಿ. 5ರಿಂದ 6 ಗಂಟೆ ಮಿನಿಮಮ್ ಬಿಸಿಲು ಬೇಕೇ ಬೇಕು. ಇನ್ನು ನೆಕ್ಸ್ಟ್ ಬಂದು ಯಾವುದಾದ್ರೂ ಅಫಿಡ್ಸು, ಮಿಲಿಬಗ್ಸು ಅಟ್ಯಾಕ್ ಆಗಿದೆಯಾ ನೋಡಿ. ಆ ರೀತಿ ಆಗಿದ್ದರೆ ಇದಕ್ಕೆ ನಾವು ನೀಮ್ ಆಯಿಲನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ನೀಮ್ ಆಯಿಲ್ನ 15 ದಿನಕ್ಕೆ ಒಂದು ಸಲ ಅಫಿಡ್ಸ್ ಇದ್ದರೂ ಅಥವಾ ಇಲ್ಲದೇ ಇದ್ರೂ ಕೂಡ ಸ್ಪ್ರೇ ಮಾಡಬೇಕಾಗುತ್ತೆ. ಪ್ರಿವೆನ್ಷನ್ ಥರ ಇದನ್ನು ಸ್ಪ್ರೇ ಮಾಡ್ತಾನೇ ಇರಬೇಕಾಗುತ್ತೆ 15 ದಿನಕ್ಕೆ ಒಂದು ಸಲ. ಇನ್ನು ಥರ್ಡ್ ಒನ್ ಬಂದ್ಬಿಟ್ಟು ಮಣ್ಣು. ಮಣ್ಣು ಯಾವ ರೀತಿ ಇರಬೇಕು ಅಂತಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ಮಣ್ಣು ನೀವೇನು ತಗೋತೀರಾ ರಿಪಾಟ್ ಮಾಡಬೇಕಾದ್ರೆ ಅದರಲ್ಲಿ ವರ್ಮಿ ಕಂಪೋಸ್ಟ್ ಇರಬೇಕು. ಹಾಗೆಯೇ ಅದ್ರ ಜೊತೆ ಜೊತೆಗೇ ಎಷ್ಟು ನೀವು ವರ್ಮಿ ಕಂಪೋಸ್ಟ್ನ ತೊಗೊಂಡಿರ್ತೀರ ಅಷ್ಟೇ ಮರಳನ್ನು ತೊಗೋಬೇಕಾಗುತ್ತೆ. ಮರಳನ್ನು ತಗೊಳ್ಳೋದ್ರಿಂದ ನೀರು ಕ್ಲಾಟ್ ಆಗೋದಿಲ್ಲ, ಅಂತಂದರೆ ನೀರು ಗಿಡದಲ್ಲೇ ಉಳ್ಕೊಳ್ಳೋದಿಲ್ಲ, ಬೇರುಗಳಲ್ಲೇ ಉಳ್ಕೋದಿಲ್ಲ. ಅದು ಡ್ರೈನೇಜ್ ಹೋಲಿಂದ ಈಸಿಯಾಗಿ ಪಾಸ್ ಆಗೋಕ್ಕೆ ಈ ಮರಳು ಏನಿದೆ ಅಲ್ಲ ಅದು ಹೆಲ್ಪ್ ಮಾಡುತ್ತೆ. ಇನ್ನು ಫೋರ್ತ್ ಬಂದ್ಬಿಟ್ಟು ಡ್ರೈನೇಜ್ ಹೋಲ್. ಎಲ್ಲನೂ ಚೆನ್ನಾಗಿದೆ, ಡ್ರೈನೇಜ್ ಹೋಲೇ ಸರಿ ಇಲ್ಲ, ಡ್ರೈನೇಜ್ ಹೋಲೇ ನೀವು ಮಾಡಿಲ್ಲ ನಿಮ್ಮ ಪಾಟ್ಗಳಿಗೆ ಅಂದಾಗ ನೀರು ನಿಂತು ನಿಂತು ರೂಟ್ ರಾಟಾಗಿ ಗಿಡದ ಬೇರುಗಳು ಕೊಳಿತಾ ಬರುತ್ತೆ, ಹಾಗೆ ಫುಲ್ ಗಿಡ ಸತ್ತು ಹೋಗುತ್ತೆ, ಯಾವುದೇ ಬೆಳವಣಿಗೆ ಇರೋದಿಲ್ಲ. ಹಾಗೆ ಇನ್ನೊಂದು ನಿಮಗೆ ಇಂಪಾರ್ಟೆಂಟಾಗಿ ಹೇಳಬೇಕು, ಯಾವತ್ತು ನೀವು ನೀರು ಕೊಡ್ತೀರಾ ಅಂತಂದರೆ 5 ದಿನಕ್ಕೊಂದ್ಸಲ ಕೊಡ್ತೀರಾ, 6 ದಿನಕ್ಕೊಂದ್ಸಲ ಕೊಡ್ತೀರಾ, ಆವಾಗ ಮಣ್ಣನ್ನು ಮೇಲ್ಗಡೆ ಮಣ್ಣನ್ನು ಚೆನ್ನಾಗಿ ಅಗದು ಆಮೇಲೆ ನೀರನ್ನು ಕೊಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಬೇರು ಸಫೋಕೇಟ್ ಆಗೋದಿಲ್ಲ, ಚೆನ್ನಾಗಿ ನೀರನ್ನು ಅಬ್ಸರ್ವ್ ಮಾಡುತ್ತೆ, ಹಾಗೆ ಗಿಡದ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ನಿಮಗೆ ಇದು ಲೆಂದಿ ವಿಡಿಯೋ ಅನ್ನಿಸ್ಬೋದು. ಕೆಲವೊಬ್ಬರು ನನಗೆ ಮೆಸೇಜ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ತುಂಬ ಮಾತಾಡ್ತೀರಾ ಅಂತ. Because ಯಾಕೆ ಮಾತಾಡ್ತೀನಿ ಅಂತಂದರೆ ಕಂಪ್ಲೀಟಾಗಿ ನಿಮಗೆ ಬೇಸಿಕ್ ನೀಡೇ ಗೊತ್ತಿಲ್ಲ ಅಂದರೆ ನೀವು ಏನು ಹಾಕಿದರೂ ಗಿಡದಲ್ಲಿ ಹೂಗಳು ಬರೋದಿಲ್ಲ. ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ. ತುಂಬ ಚೆನ್ನಾಗಿ ನೀವು ಅದನ್ನು ಕೇರ್ ಮಾಡಿದರೆ ಅದು ಕೂಡ ಅಷ್ಟೇ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇನ್ನು ಇವತ್ತಿನ ಫರ್ಟಿಲೈಸರ್ಗೆ ಬಂದುಬಿಡೋಣ. ಇವತ್ತಿನ ಫರ್ಟಿಲೈಸರ್ ಏನು ಅಂತಂದರೆ, ಒಂದು ಆಲೂಗಡ್ಡೆನ ತಗೊಳ್ಳಿ, ಅದಕ್ಕೆ 1 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ಸೋಸ್ಕೋಬೋದು ಅಥವಾ ಡೈರೆಕ್ಟಾಗಿ ಗಿಡಗಳಿಗೆ ಕೊಡ್ಬೋದು. ನಾನು ಇಲ್ಲಿ ಡೈರೆಕ್ಟಾಗಿ ಗಿಡಗಳಿಗೆ ಕೊಡ್ತೀನಿ. ಈ ಆಲೂಗಡ್ಡೆನ ನಾವು ಯಾಕೆ ಯೂಸ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗಬೇಕಲ್ವ. ಆಲೂಗಡ್ಡೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪೊಟ್ಯಾಶ್ ಇರೋದ್ರಿಂದ ಪೊಟ್ಯಾಶ್ ಏನಿದೆ ಅಲ್ವಾ ಅದೇ ಗಿಡದ ಮೊಗ್ಗುಗಳು ಬರೋಕ್ಕೆ ಕಾರಣ ಆಗುತ್ತೆ. ಇದನ್ನು ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಕೋಬೋದು. ಆಲೂಗಡ್ಡೆ ಯಾವುದೇ ಹಾರ್ಮ್ಫುಲ್ ಇಲ್ಲದೆ ನಿಮ್ಮ ಗಿಡಗಳಿಗೆ ನೀವು ಆರಾಮಾಗಿ ಇದನ್ನು ಕೊಡ್ಬೋದು. ಈ ರೀತಿ 1 ಕಪ್ ನೀವೇನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿರ್ತಾರೆ ಅದು ಎಷ್ಟು ಫರ್ಟಿಲೈಸರ್ ಆಗಿರುತ್ತೆ ಅದಕ್ಕೆ 1:1 ಅಂತಂದರೆ ಫರ್ಟಿಲೈಸರ್ ಎಷ್ಟಿರುತ್ತೆ ಅಷ್ಟೇ ನಾರ್ಮಲ್ ನೀರನ್ನು ಹಾಕ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ಒಂದೊಂದು ಕಪ್ಪು ನಿಮ್ಮ ಗಿಡಗಳಿಗೆ ಕೊಡ್ತಾ ಬನ್ನಿ. ನಿಮ್ಮ ಹತ್ರ ಎಷ್ಟು ಗಿಡಗಳಿದೆ ಅದರ ಮೇಲೆ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡಿಕೊಂಡು ನೀವು ಕೊಡ್ಬೋದು.
ಇದನ್ನು ನಿಮ್ಮ ದಾಸವಾಳ ಗಿಡಕ್ಕೆ 15 ದಿನಕ್ಕೊಂದ್ಸಲ ಕೊಟ್ಟು ನೋಡಿ, ಇನ್ಯಾವುದೇ ಫರ್ಟಿಲೈಸರ್ ಯೂಸ್ ಮಾಡುವಂಥ ಅವಶ್ಯಕತೆನೇ ಬರೋದಿಲ್ಲ. ಸೊ ನೋಡಿದ್ರಲ್ಲ ಈಸಿಯಾಗಿ ಮನೆಯಲ್ಲಿ ಯಾವ ರೀತಿ ಫರ್ಟಿಲೈಸರ್ನ ಮಾಡ್ಕೊಳ್ಳೋದು ಅಂತ. ನೀವು ಇದನ್ನು ಟ್ರೈ ಮಾಡ್ತೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ. ಎಲ್ಲರಿಗೂ thank you.